Hello, very good morning. So welcome back to Lakshmi Lokesh YouTube channel. ಇವತ್ತು ವ್ಲಾಗು ಮಾರ್ನಿಂಗ್ 8 ಓ ಕ್ಲಾಕಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ಅಂತ ಹೇಳಿದ್ರೆ, ಎಸ್, ಆ್ಯಕ್ಚುಲಿ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಹೋಗ್ತಾ ಇರೋದು. ಮತ್ತು ವರ್ಷ ವರ್ಷ ಆ್ಯಕ್ಚುಲಿ ಇವರು ಮಂಜು, ಅಮ್ಮ ಎಲ್ಲ ಹೋಗ್ತಾಯಿದ್ರು. ಎಲ್ಲಿಗೆ ಅಂತ ಹೇಳಿದ್ರೆ, ಸೊ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿ ಮುಂದೆ ಇಟ್ಟಿರ್ತಾರಲ್ಲ, ಸೊ ಅಕ್ಕಿ ಅದು ಮಡ್ಲಕ್ಕಿ ಎಲ್ಲ, ಅದನ್ನು ತಗೊಂಡು ನಾವಿವತ್ತು ಹೊರಡ್ತಾ ಇರೋದು goravanahalli lakshmi ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, Tumkur ಹತ್ರ. ಸೊ full family ಹೋಗ್ತಾ ಇದ್ದೀವಿ. ಅಕ್ಕ ಬಾವ ಆಲ್ರೆಡಿ ಕೆಳಗಡೆ ಇದ್ದಾರೆ, ಲೋಕಿ ಕೆಳಗಡೆ ಹೋಗಿದ್ದಾರೆ, ಅಮ್ಮಂಗೆ ವೆಯ್ಟಿಂಗು, ಮಂಜು ರೆಡಿ ಆಗಿದ್ದಾಳೆ. ಆಯಿತಾ? ಗ್ಯಾಸ್ ಎಲ್ಲ ಆಫ್ ಮಾಡಿದ್ಯಾ? ಹಾಂ.
ಕಾರಲ್ಲಿ ನಂಗೆ ನೋಡಕ್ ಹೋಗಲ್ಲ.
ಸೊ ಇನ್ನೇನು ನಾವು ಕೂಡ ಹೊರಡಬೇಕು, ಅಲ್ಲಿಂದ ಬಂದು ಮತ್ತೆ ಊರಿಗೆ ಹೋಗಬೇಕು. ಸೊ ಎಲ್ಲ ಆಲ್ರೆಡಿ ಕೆಳಗೆ ಹೋಗಿದ್ದಾರೆ.
ಯಾರು ಏನು ಎತ್ಕೊಂಡು?
ಅಲ್ಲಲ್ಲೇ ಮನೇಲೇ ಎಲ್ಲ ಮಾಡ್ಕೊಂಡಿದ್ದೀವಿ. ಅದನ್ನು ಕೆಳಗಡೆ ತಗೊಂಡು ಹೋಗು ಅಂತ ಹೇಳಿದ್ರೆ ಇಲ್ಲೇ ಬಿಟ್ಬಿಟ್ಟಿದ್ದಾರೆ. ಈಗ ನಾವೇ ತೊಗೊಂಡು ಹೋಗಬೇಕು. ವೆದರ್ ಅಂತೂ ತುಂಬ ಕೋಲ್ಡಾಗಿ ಇದೆ. ಮಡ್ಲಕ್ಕಿ ಎಲ್ಲ ತಗೊಂಡು ಹೊರಟಿದ್ದೀವಿ. ಋತ್ವಿಕ್ ಆ್ಯಕ್ಚುಲಿ ಕಾರು ಅಂದರೆ ತುಂಬ ಹೆವಿ ಸ್ಪೀಡು. ಅವನು ಹೋಗಿದ್ದಾನೆ ಆಲ್ರೆಡಿ ಕಾರ್ ಹತ್ರ. ನಾನು, ಮಂಜು, ಅಮ್ಮ ಈಗ ಹೊರಡ್ತಾ ಇದ್ದೀವಿ. ಅಮ್ಮ ಎಲ್ಲೇ?
ಶೂ ಹಾಕೊಂಡ್ಬಿಡಕ್ಕೆ.
ಹಾಂ.
ಶೂ ಶೂ.
ಇನ್ನು ಕಾರಲ್ಲೆಲ್ಲರೂ ಹೊರಟ್ವಿ. ಹೊರಟಿದ ತಕ್ಷಣ ಆ್ಯಕ್ಚುಲಿ ನಾವು ಅಮ್ಮನ ಮನೆಯಿಂದ ದೇವಸ್ಥಾನದ ಹತ್ರ ಹೋಗೋದಕ್ಕೆ 1.5 an hour, 2 hours ಆಗುತ್ತೆ. ಸೊ ಹೋಗೋ ಅಷ್ಟರಲ್ಲಿ ಎಲ್ಲರೂ ಒಂದು ರೌಂಡ್ ನಿದ್ದೆ ಕೂಡ ಮಾಡಿ ಮುಗಿಸಿದ್ರು. ಇನ್ನು ಸುಸ್ತಾಗ್ತಿದೆ ಅಂಥೇಳಿ ಒಂದು ಕಡೆ ತಿಂಡಿಗೆ ನಿಲ್ಲಿಸೋಣ ಅಂಥೇಳಿ ನಿಲ್ಲಿಸ್ಕೊಂಡ್ವಿ. ನಾನು ಆಗಲೇ ಹೇಳ್ದಂಗೆ ತಿಂಡಿಗೆ ಆ್ಯಕ್ಚುಲಿ ಮನೇಲೇ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿದ್ವಿ. ಸೊ ಎಲ್ಲರೂ ಕುತ್ಕೊಂಡು, ಅಮ್ಮಂಗೆ ಕಾಲು ನೋವಿರೋದ್ರಿಂದ ಅಮ್ಮ ಮೇಲೆ ಕುತ್ಕೊಂಡು ತಿಂದರು. ಇನ್ನು ತಿಂಡಿ ಮುಗಿಸಿದ್ವಿ. ಇನ್ನು ನೋಡಿದ್ರಲ್ಲ, ದೇವಸ್ಥಾನದ ಹತ್ರ ಅಂತ ಬಂದ್ವಿ. ಸೊ ದೇವಸ್ಥಾನ ಹತ್ರ ಬಂದ ತಕ್ಷಣ ಕೈಕಾಲು ತೊಳ್ಕೊಳೋಣ ಅಂತ ಹೇಳಿ ಹೊರಟ್ವಿ. ಆ್ಯಕ್ಚುಲಿ ದೇವಸ್ಥಾನ ಹತ್ರ ನಾವು ಹೋಗೋ ಅಷ್ಟರಲ್ಲಿ 11:30 ಆಗಿಬಿಟ್ಟಿತ್ತು. ಸೊ ನೋಡ್ಬೋದು, ಇಲ್ಲೆಲ್ಲ ಒಂದು ಸ್ವಲ್ಪ ಫ್ರೀ ಆಗಿದೆ, ಏನೂ ರಶ್ ಇಲ್ಲ ಅಂತ ಅಂದ್ಕೊಂಡು ಹೋದ್ವಿ. ಸೊ ಕೈಕಾಲು ತೊಳ್ಕೊಂಡಿದ ತಕ್ಷಣ ಖುಷಿ ಖುಷಿಯಲ್ಲಂತೂ ಹೋದ್ವಿ. ಋತ್ವಿಕ್ ಆ್ಯಕ್ಚುಲಿ ನಿದ್ದೆ ಅವ್ನಿಗಿನ್ನೂ ಫುಲ್ ಆಗಿರಲಿಲ್ಲ, ಅವ್ನು ಹಠಾವಣೆ ಮಾಡ್ತಿದ್ದ, ಹಾಗಾಗಿ ಅವರಪ್ಪ ಎತ್ಕೊಂಡಿದ್ರು. ಇನ್ನು ಹೋಗ್ತಾ ಹೋಗ್ತಾ ನೋಡಿದಾಗ ಇಲ್ಲಿ ನೋಡ್ತಿರ್ಬೋದು, ಇಲ್ಲ ಆ್ಯಕ್ಚುಲಿ ತುಂಬ ಜನ ಕುತ್ಕೊಂಡು ಸುಸ್ತಾಗಿದೆ ಅಂತ ಹೇಳಿ ಕುತ್ಕೊಂಡಿದ್ರು. ಇನ್ನು ಮುಂದೆ ಇಲ್ಲಿಂದ ಸ್ಟಾರ್ಟ್ ಆಯಿತು. ತುಂಬ ಕ್ರೌಡ್ ಇದೆ ಹೊರಗಡೆ ಅಂತೂ. ಎಷ್ಟು ಕ್ರೌಡ್ ಇದೆ ಅಂತ ಹೇಳಿದ್ರೆ ನಾವು ನಿಲ್ಲಕ್ಕೆ ಆಗ್ತಿರ್ಲಿಲ್ಲ. ನಾನು ಈವನ್ ಅಷ್ಟು ಕ್ರೌಡ್ ಇರುತ್ತೆ ಅಂತ ನಾವು ಅಂದ್ಕೊಂಡು ಇರಲಿಲ್ಲ, ತುಂಬ ಕ್ರೌಡ್ ಇತ್ತು.
ಬಟ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅನ್ಫಾರ್ಚುನೇಟ್ಲಿ ನಾವು ಲಾಸ್ಟ್ ಕಾರ್ನರೇ ನಿಂತಿರೋದ್ರಿಂದ ಋತ್ವಿಕ್ಗೆ ಒಂದು ಸ್ವಲ್ಪ ಸೇಫಾಗಿ ನಿಂತ್ಕೊಂಡಿದ್ದೋ. ಯಾಕಂತ ಹೇಳಿದ್ರೆ ಅವನು ಅಳಕ್ಕೆ ಸ್ಟಾರ್ಟ್ ಮಾಡ್ದ ಅಂತ ಹೇಳಿದ್ರೆ ಇನ್ನು ಅದು ಕಂಟಿನ್ಯೂಸ್ ಆಗಿ ಅವನು ಅಳ್ತಾನೆ ಇರ್ತಾನೆ. ಹಾಗಾಗಿ ಲಾಸ್ಟ್ ಕಾರ್ನರಲ್ಲೇ ನಿಂತ್ಕೊಂಬಿಟ್ಟಿದ್ವಿ. ಇನ್ನು ಫೈನಲಿ ದರ್ಶನ ಎಲ್ಲ ಒಳಗಡೆ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿದ್ಮೇಲೆ ಸ್ವಲ್ಪ ಈಚೆ ಕೂತ್ಕೊಂಡ್ವಿ. ಇನ್ನು ದೇವ್ರ ದರ್ಶನ ಮಾಡೋದು ವಿಡಿಯೋ ಮಾಡೋಂಗಿಲ್ಲ, ಹಾಗಾಗಿ ಮಾಡಿಲ್ಲ. ಇನ್ನು ನಾವು ಹೋಗಿದ್ದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನವೇ ಆಗಿರೋದ್ರಿಂದ ಸೊ ದೇವಸ್ಥಾನದಲ್ಲಿ ಅವ್ರು ಏನು ಡೆಕೋರೇಟ್ ಮಾಡಿದ್ರು ಅದೆಲ್ಲ ಹಾಗೆ ಇದೆ, ನೀವು ನೋಡ್ತಿರ್ಬೋದು. ಡೆಕೋರೇಷನ್ ಅಂತೂ ಒಳಗಡೆ ತುಂಬ ಚೆನ್ನಾಗಾಯಿತು. ನಾವು ದರ್ಶನಕ್ಕೆ ಹೋದಾಗ ಆ್ಯಕ್ಚುಲಿ 12:30 ಆಗಿತ್ತು. 12:30 ಮಹಾಮಂಗಳಾರತಿ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಇನ್ನು ಹುಡುಗರಿಗೆಲ್ಲ ಸ್ವಲ್ಪ ಏನಾದರೂ ಕೊಡ್ಸೋಣ ಅಂದ್ಕೊಂಡ್ವಿ. ಬಟ್ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಆಲ್ರೆಡಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ರಿತಿಕ್ಷನ್ಗೆ ಋತ್ವಿಕ್ಗೆ ಮಾತ್ರ ಸ್ವಲ್ಪ ಬಲೂನೆಲ್ಲ ಕೊಡಿಸ್ಕೊಂಡು ಇನ್ನು ಅಲ್ಲಿರೋ ಪಕ್ಕದಲ್ಲೇ ಒಂದೆರಡು ದೇವಸ್ಥಾನ ಇದೆ ಅಂತ ಹೇಳಿದ್ರು. ಸೊ ಆ ದೇವಸ್ಥಾನ ಕೂಡ ನಾನು ಹೋಗಿರಲಿಲ್ಲ ಯಾವತ್ತೂ. ಸೊ ನೋಡೋಣ ಅಂತ ಹೇಳಿ ಹೋದ್ವಿ. ಇದು ಆ್ಯಕ್ಚುಲಿ ದೇವಸ್ಥಾನ ಬಂದು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ. ಸೊ ಇಲ್ಲೇನು ಕ್ರೌಡ್ ಇರಲಿಲ್ಲ, ಬಟ್ ಕೂತ್ಕೊಂಡೆಲ್ಲ ನೀಟಾಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಇನ್ನು ಬರ್ತಾ ಹಾಗೆ ಅಮ್ಮ ಸ್ವಲ್ಪ ಕಾರ್ಗೆ ಮತ್ತು ಮನೆಗೆ ಸೊ ದೃಷ್ಟಿ ಆಗದೆ ಇರೋಂಗೆ ಸೊ ಬಳೆ ಬರುತ್ತೆ ಅಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ, ನೀವು ನೋಡಿರ್ತೀರ, ಅದನ್ನು ತಕ್ಕೊಡ್ತೀನಿ ಬಾ ಅಂತ ಹೇಳಿ ನೋಡ್ತಾಯಿದ್ರು. ಸೊ ಒಂದು ಕಡೆ ಒಂದು ಎರಡು ಮೂರು ಕಡೆ ನೋಡಿದ್ವಿ, ಹಸಿರು ಬಳೆ ಇರಲಿಲ್ಲ, ಕಪ್ಪು ಬಳೆ ಬೇಕಾಗಿತ್ತು. ಸೊ ಎರಡು ಒಟ್ಟಿಗೆ ತೊಗೊಳೋಣ ಅಂತ ಹೇಳಿ ಬಳೆ ಎಲ್ಲ ತಕ್ಕೊಟ್ರು. ಇನ್ನು ಅಷ್ಟರಲ್ಲಿ ಮಳೆ ಕೂಡ ಬಂದುಬಿಡ್ತು. ಸೊ ಇಲ್ಲಿ ಪಾರ್ಕಿಂಗ್ ಏರಿಯಾದಲ್ಲಿ ಮುಂದೆ ಬಂದರೆ ಇಲ್ಲೂ ಕೂಡ ಒಂದು ದೇವಸ್ಥಾನ ಇತ್ತು. ಇಲ್ಲೂ ಕೂಡ ದೇವ್ರ ದರ್ಶನ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ಮಳೆ ಬರ್ತಿರೋದ್ರಿಂದ ಅಕ್ಕ ಬಾವ ತಿನ್ನೋದಕ್ಕೆ ಏನಾದರೂ ತಂದ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅಲ್ಲೂ ಕೂಡ ಬಿಸಿ ಬಿಸಿ ಬೋಂಡ ಬಜ್ಜಿ ಎಲ್ಲ ಹಾಕ್ತಾಯಿದ್ರು. ಇನ್ನು ಮಳೇಲಿ ಕೇಳಬೇಕಾ ವೆದರು. ಇನ್ನು ರಿತಿಕ್ಷನ್ಗೆ ಆ್ಯಕ್ಚುಲಿ ಪೊಟ್ಯಾಟೊ ಸ್ಲೈಸ್ ಬೇಕು ಅಂತ ಹೇಳಿದ್ಲು. ಸೊ ಅದಿರಲಿಲ್ಲ, ಹಾಗಾಗಿ ಅಲ್ಲಿ ಏನಿತ್ತು ಅದೇ ಕೊಡಿಸಿದ್ವಿ. ಇನ್ನು ಡ್ಯಾಮ್ ನೋಡೋಣ ಅಂತ ಹೋದ್ವಿ. ಡ್ಯಾಮಲ್ಲಂತೂ ಫುಲ್ಲು ನೀರಿದೆ. ಸೊ ನೀವು ನೋಡ್ತಿರ್ಬೋದು ಎಷ್ಟು ನೀರಿದೆ ಅಂದರೆ, ಇನ್ನು ಮಳೆ ಕೂಡ ಸ್ಟಾರ್ಟ್ ಆಯಿತು. ಇನ್ನು ಲೋಕಿ ನನ್ನ ರೇಗಿಸ್ತಾ ಇದ್ದ ಆ್ಯಕ್ಚುಲಿ, ಸೊ ನಿಂದು ಯಾವಾಗಲೂ ಇದೆ ಅಂತ ಹೇಳಿ. ಇನ್ನು ಡ್ಯಾಮೆಲ್ಲ ಮುಗಿಸ್ಕೊಂಡು ಇನ್ನು ನಾವೆಲ್ಲ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಏನೇನು ಬೇಕೋ ಎಲ್ಲರೂ ತಿನ್ಕೊಂಡು ಹೊರಟಿದ್ದು. ಬೆಂಗಳೂರಿಗೆ ಬಂದು ಯಾಕೆ ಅಂತ ಹೇಳಿದ್ರೆ ನಾನು ರಿಟರ್ನ್ ಮತ್ತೆ ಗಣಸಿಗೆ ಬರಬೇಕಾಗಿತ್ತು. ಸೊ ತುಂಬ ಟೈಮ್ ಆಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಅಷ್ಟೇ ಕೂತ್ಕೊಂಡಿದ್ದು. ಇನ್ನು ಅಲ್ಲಿ ಕೂತ್ಕೊಂಡು ಸುಸ್ತಾಗಿದೆ ಅಂತ ಹೇಳಿ ಅಲ್ಲೇ ಊಟ ಪ್ರಸಾದ ಎಲ್ಲ ಇತ್ತು, ಹಾಗಾಗಿ ಊಟಕ್ಕೆ ಹೋದ್ವಿ. ಊಟದ ಹಾಲಲ್ಲಂತೂ ತುಂಬ ಸ್ಪೇಷಿಯಸ್ ಆಗಿದೆ. ಸೊ ಫ್ರೀಯಾಗಿ ಹೋಯ್ತು. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಊಟಕ್ಕೆ ಹೋಗೋಷ್ಟರಲ್ಲಿ ಋತ್ವಿಕ್ ಕೂಡ ಟೈಮ್ ಆಗೋಗಿತ್ತು, ಊಟದ ಟೈಮು. ಇನ್ನು ಅವನು ಕೂಡ ಆಟ ಆಡಿಸ್ಕೊಂಡು, ಸೊ ಇಲ್ಲಾಂದರೆ ಹಠ ಮಾಡಿಬಿಡ್ತಾನೆ ಅಂತ ಹೇಳಿ ಅವನ್ನ ಆಟ ಆಡಿಸ್ಕೊಂಡು ಕೂತಿದ್ವಿ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಎದುರುಗಡೆ ಒಂದು ಪಾಪು ಇದೆ, ಆ ಪಾಪುನು ಕೂಡ ಅವ್ನು ನೋಡಿಕೊಂಡು ಹೆಂಗೋ ಊಟ ಮಾಡ್ದ. ಇದು ಆ್ಯಕ್ಚುಲಿ ಮಹಾಲಕ್ಷ್ಮಿ ದಾಸೋಹ ಭವನ ಅಂತ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ.
ಹಲೋ ಗೈಸ್, ಇದು ನಿನ್ನೆದೇ ಆ್ಯಕ್ಚುಲಿ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಇವತ್ತಂತೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ. ಇವತ್ತು ಆ್ಯಕ್ಚುಲಿ ಅಂಗಡಿ ಕೂಡ ತೆಗ್ದಿಲ್ಲ, ಮನೆಯಲ್ಲೇ ಇದ್ಬಿಟ್ಟಿದ್ದೀನಿ. ಅಷ್ಟು ಟಯರ್ಡ್ ಆಗಿತ್ತು. ಈಗಷ್ಟೇ ಎಲ್ಲ ಮುಗಿಸಿ, ಸೊ ಈಗಷ್ಟೇ ಜಸ್ಟ್ ಇನ್ನು ತಲೆ ಕೂಡ ಆರಿಲ್ಲ ಅಷ್ಟಿದೆ. ಸೊ ಫುಲ್ಲು ಟಯರ್ಡು. ಯಾಕಪ್ಪ ಅಂತ ಹೇಳಿದ್ರೆ ನೆನ್ನೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
goravanahalli lakshmi ದೇವಸ್ಥಾನಕ್ಕೆ Tumkur ಲ್ಲಿ. ಸೊ ಫ್ಯಾಮಿಲಿ ಜೊತೆ ಎಲ್ಲ ಹೊರಗಡೆ ಹೋದಾಗ ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗ್ಬಿಡುತ್ತೆ. ಇನ್ನು ಹಾಗೆ ಸ್ವಲ್ಪ ಬೇಜಾರು ಕೂಡ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಸೊ ಗಂಡನ ಮನೇಲಿ ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಕೂಡ ಅಮ್ಮನ ಮನೆಗೆ ಹೋಗಿ ಮತ್ತೆ ರಿಟರ್ನ್ ಬರಬೇಕು ಅಂತ ಹೇಳಿದ್ರೆ ಏನೋ ಒಂಥರ ಸೊ ತುಂಬ ಬೇಜಾರಾಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಆಲ್ಮೋಸ್ಟ್ ಇದೇ ಥರ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಇನ್ನು ಅಮ್ಮ ಬೆಂಗಳೂರಿಂದ ಏನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ತಿಂಡಿಗೆ ಆ್ಯಕ್ಚುಲಿ ಇವತ್ತು ನಾನು ಏನೂ ಮಾಡಿಲ್ಲ, ಅಮ್ಮ ಅಲ್ಲಿಂದನೇ ಸೊ ಅಕ್ಕ ಪುಳಿಯೋಗರೆ ಗೊಜ್ಜು ಮತ್ತು ಚಿತ್ರಾನ್ನ ಗೊಜ್ಜು ಎಲ್ಲ ರೆಡಿ ಮಾಡಿ ಕಳಿಸಿದ್ರು. ಯಾಕಂತ ಹೇಳಿದ್ರೆ ನಿನ್ನೆ ನೈಟ್ ಆ್ಯಕ್ಚುಲಿ ನಾವು ಅಲ್ಲಿ ಬಿಟ್ಟಾಗಲೇ 8:30 ಆಗಿತ್ತು. ಇನ್ನು ಮನೆಗೆ ಬಂದು ಸೇರ್ಕೊಳೋ ಅಷ್ಟರಲ್ಲಿ ನೈಟ್ 12:30 12 ಗಂಟೆ ಆಗಿಬಿಟ್ಟಿತ್ತು. ನಾನು ಬಂದು ಟಯರ್ಡಲ್ಲಿ ಮಲಗಿರ್ತೀನಿ, ನಾನು ಬೆಳಗ್ಗೆ ಎದ್ದು ಏನು ಮಾಡೋಕ್ಕಾಗಲ್ಲ ಅಂಥೇಳಿ ರಿತಿಕ್ಷನ್ಗೆ ಇನ್ನೇನು ಸ್ಕೂಲಿಗೆ ಕಳಿಸ್ಲೇಬೇಕಲ್ಲ, ಸೊ ಅವಳೊಬ್ಳಿಗೆ ಒಂದು ಸ್ವಲ್ಪ ಅನ್ನ ಮಾಡಿಬಿಟ್ಟು ಅದೇ ಕಳಿಸ್ಕೊಟ್ಟಿದ್ದೀನಿ. ಈಗ ಇನ್ನೂ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಹಾಗೆ ಇದೆ, ಅಲ್ಲಿ ನೋಡ್ತಿರ್ಬೋದು. ಹೊಸ ಸ್ಟ್ಯಾಂಡು ಮತ್ತು ಸೂಟ್ಕೇಸಲ್ಲಿ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ಎತ್ತಿಡಬೇಕು. ಋತ್ವಿಕ್ನ ಆ್ಯಕ್ಚುಲಿ ಅವರಪ್ಪ ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ. ಅವ್ನು ಬರೋಷ್ಟರಲ್ಲಿ ಎಲ್ಲ ಎತ್ತಿಟ್ಟು ಇವತ್ತು ಹಾಗೆ ಒಂದು ಫಂಕ್ಷನ್ಗೆ ಹೋಗೋದಿದೆ. ಸೊ ಒಬ್ರದ್ದು ಗೊತ್ತಿರೋರ್ದು ಗೃಹ ಪ್ರವೇಶ ಇದೆ. ಸೊ ಫಂಕ್ಷನ್ ಕೂಡ ಅಟೆಂಡ್ ಮಾಡಬೇಕು. ಇತ್ತೀಚೆಗಂತೂ ತುಂಬ ಫಂಕ್ಷನ್ಸ್ ಅಟೆಂಡ್ ಆಗ್ತಾಯಿದೆ. ಯಾಕಂತ ಹೇಳಿದ್ರೆ ಆಷಾಢ ಮುಗ್ದಿದೆಯಲ್ಲ, ಸೊ ಒಬ್ರಿಗಿಂತ ಒಬ್ಬರು ಫಂಕ್ಷನ್ಸ್ ಮಾಡೋದು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಇನ್ನು ನಮ್ಮ ಹಿಂದೂಲಿ ಕೇಳಬೇಕಾ, ಆಷಾಢ ಮುಗೀತು ಅಂದ್ರೇ ಸಾಕು, ಸೊ ಜಾಸ್ತಿ ಫಂಕ್ಷನ್ಸು ತುಂಬ ಮಾಡ್ತಾ ಇರ್ತಾರೆ ಅಂತ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ ನಿಮ್ಮ ಜೊತೆ. ಆ್ಯಕ್ಚುಲಿ ಅಕ್ಕ ಒಂದು ಹೊಸ ಸ್ಟ್ಯಾಂಡ್ ಕೊಟ್ಟು ಕಳಿಸಿದ್ದಾರೆ. ಅಂದರೆ ಪಾತ್ರೆ ತೊಳೆಯೋಕ್ಕೆ ನನ್ನ ಹತ್ರ ಇರಲಿಲ್ಲ, ಅಂದರೆ ಪ್ಲಾಸ್ಟಿಕ್ ಇಟ್ಕೊಂಡಿದ್ದೆ, ಪ್ಲಾಸ್ಟಿಕ್ ಯೂಸ್ ಮಾಡಬೇಡ ಅಂತ ಹೇಳಿ ದೊಡ್ಡಕ್ಕ ಸ್ಟ್ಯಾಂಡ್ ಕೊಟ್ಟು ಕಳಿಸಿದ್ದಾಳೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಅಮ್ಮ ಆ್ಯಕ್ಚುಲಿ ನಾನು ಬಟ್ಟೆ ಒಣಗೋದಕ್ಕೆ ಮೇಲ್ಗಡೆ ಹೋಗ್ತಿದ್ದೆ, ಪಾಪುನ ಇಟ್ಕೊಂಡು ಮೇಲೆಲ್ಲ ಹೋಗೋದು ತುಂಬ ರಿಸ್ಕ್ ಆಗುತ್ತೆ ಅಂತ ಹೇಳಿ ಒಂದು ಸ್ಟ್ಯಾಂಡ್ ಕೂಡ ತಗೊಟ್ಟು ಕಳಿಸಿದ್ದಾರೆ, ಅದನ್ನು ತೋರಿಸ್ತೀನಿ. ಸೊ ಆಲ್ರೆಡಿ ಅದರಲ್ಲಿ ಇವತ್ತು ಬಟ್ಟೆ ಒಣಗಾಕ್ಬಿಟ್ಟಿದ್ದೀನಿ ನಾನು. ಏನೋ ಒಂಥರ ತಾಯಿ ಮನೆ ತಾಯಿ ಇಲ್ಲ ಅಂದರೆ ಏನೂ ಇಲ್ಲ ನಾನು. ಸೊ ನನಗಂತೂ ಹೇಳಬೇಕು ಅಂತ ಹೇಳಿದ್ರೆ ಅಮ್ಮ, ಅಕ್ಕಂದಿರು ಎಲ್ಲರೂ ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸೊ ನನ್ನ ಫ್ಯಾಮಿಲಿ ಇಲ್ಲ ಅಂದರೆ ನಾನು ಏನೂ ಅಲ್ಲ. ಇನ್ನು ಸೂಟ್ ಕೇಸ್ ಕೂಡ ಅವ್ರು ಕೊಟ್ಟು ಕಳಿಸಿದ್ದಾರೆ. ಸೊ ಈ ಸೂಟ್ ಕೇಸು ಕೂಡ ಅಲ್ಲಿ ನಾನು ತಂದಿದ್ದೀನಿ. ಇದರಲ್ಲೂ ನಂದೊಂದಷ್ಟು ಬಟ್ಟೆ ಇತ್ತು. ಸೊ ಆ ಬಟ್ಟೆ ಎಲ್ಲ ಎತ್ತಿಟ್ಕೊಂಡೆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅವಾಗಿನ ಕಾಲದಲ್ಲೆಲ್ಲ ಎಷ್ಟು ಒರಿಜಿನಲ್ ಆಗಿ ಕ್ವಾಲಿಟಿ ಬರೋದು. ಸೊ ಈಗ ಮನೇಲಿ ಇಟ್ಕೊ ಅಂತ ಹೇಳಿ ಅಲ್ಲಿ ಬೆಂಗಳೂರಿಂದ ಕೊಲ್ಲಾಪುರದ ಅಮ್ಮನ ದೇವಸ್ಥಾನದ ಒಂದು ಬ್ಯಾನರ್ ಕೂಡ ಕಳಿಸಿದ್ದಾರೆ. ತುಂಬ ಜನ ದೃಷ್ಟಿ ಹಾಕೋದು ಜಾಸ್ತಿ ಅಲ್ಲ, ಹಾಗಾಗಿ ಇದನ್ನ ಇಟ್ಕೊ ಅಂತ ಹೇಳಿ.
ಸೊ ದೇವ್ರು ಕೂಡ ತುಂಬ ಚೆನ್ನಾಗಿದೆ. ನಾನು ಹೋದಾಗೆಲ್ಲ ಆ್ಯಕ್ಚುಲಿ ಬಟ್ಟೆಗಳನ್ನೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿಟ್ಟು ಬರೋದು ಜಾಸ್ತಿ. ಸೊ ಅದಕ್ಕೆ ಈ ಸತಿ ಎಲ್ಲ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಜಾಸ್ತಿ ಇಲ್ಲೇ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು ಅಂತ. ಬಟ್ಟೆ ಎಲ್ಲ ಮಡಚಿ ಇಟ್ಟಿದ್ದೀನಿ, ಅದೆಲ್ಲ ಎತ್ತಿ ಇಡಬೇಕು. ಸೊ ನೀವು ನೋಡ್ತಾ ಇದ್ದೀರಾ. ಹಾಗೆ ಅಮ್ಮ ಸ್ಟ್ಯಾಂಡ್ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಅದ್ರ ನಾನು ಆಲ್ರೆಡಿ ಬಟ್ಟೆ ಕೂಡ ಹಾಕಿದ್ದೀನಿ, ತೋರಿಸ್ತೀನಿ. ಸೊ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಹೊಸ ಸ್ಟ್ಯಾಂಡು ಅಮ್ಮ ಕೊಟ್ಟು ಕಳಿಸಿದ್ರು ನೆನ್ನೆನೇ ತಂದು. ಇವತ್ತು ನಾನು ಆಗಲೇ ಹೇಳ್ದಂಗೆ ಅಂಗಡೀಲಿ ಹೋಗಿಲ್ಲ, ಮನೆಯಲ್ಲೇ ತುಂಬ ಕೆಲಸ ಇದೆ, ಇನ್ನು ಅದೆಲ್ಲ ಎತ್ತಿಡಬೇಕು. ಸೊ ನೀವು ನೋಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಸೊ ಸ್ಟ್ಯಾಂಡ್ ವಿಡಿಯೋ ಮಾಡೋಕ್ಕೆ ಎಲ್ಲೆಲ್ಲಿರುತ್ತೋ ಅಲ್ಲಲ್ಲೇ ಇರುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಬಟ್ಟೆ ಐನು ಕೂಡ ಮಾಡಬೇಕು, ಇದೆಲ್ಲ ಎತ್ತಿಟ್ಟು. ಗೊರವನಹಳ್ಳಿಗೆ ಹೋಗಿದ್ದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಅಲ್ಲೂ ಕೂಡ ಒಂದು ಹರಕೆ ಇತ್ತು, ಅದನ್ನು ತೀರಿಸ್ಬಿಟ್ಟು ಬರೋಕ್ಕೆ ಹೋಗಿದ್ದು. ಹಾಗೆ ಅಲ್ಲಿಂದ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದು ಪ್ರತಿ ವರ್ಷವೂ ಅಲ್ಲಿ ಮನೇಲಿ ಮೊಡ್ಲಾಕಿರ್ತೀವಲ್ಲ, ಅದನ್ನು ಕೊಟ್ಟು ಬರೋಣ ಅಂಥೇಳಿ ಅದನ್ನೆಲ್ಲ ಕೊಟ್ಟು ಬಂದಿದ್ದೀವಿ. ಸೊ ನೋಡೋಣ, ನೆಕ್ಸ್ಟ್ ಒಂದು ಹರಕೆ ಕೂಡ ಕಟ್ಕೊಂಬಂದಿದ್ದೀನಿ, ಅದು ಸಕ್ಸಸ್ ಆದಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗಾಯ್ಸ್. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.